ಸುಳ್ಳು ಸುದ್ದಿಗಳು ಟಿವಿಗಳ ಮುಖಾಂತರ ಬರಬಾರ್ದು. ನಡ್ಡಾ ನಂಗೆ ಫೋನು ಮಾಡಿಲ್ಲ, ಸಕಾರಾತ್ಮಕ ಅವ್ರಿಗೆ ಬೆಂಬಲನೂ ಮಾತುಗಳು ಆಡಿಲ್ಲ. ನಾನು ಚುನಾವಣೆ ಸ್ಪರ್ಧೆ ಮಾಡೋನೆ, ನಿಮ್ಮ ಅದಕ್ಕೆ ಕೈ ಮುಗಿದು ಕೇಳ್ತೀನಿ. ಯಾಕಂದರೆ ಈ ರೀತಿ ರೇಗದಾಗ ಸಿಟ್ಟು ಬಂದಾಗ ನನಗೆ ನಾನು ಯಾವ ಯಾವ ಪದಗಳು ಬಳಸ್ತಿದ್ದೀನೋ ನನಗೆ ಅರ್ಥ ಆಗಲ್ಲ. ಇವತ್ತಲ್ಲ, ನಾನು ಮುಂಚೆಯಿಂದಲೂ ಹೀಗೆ ಬಂದಿರೋನು. ನಾನು ಎಲ್ಲ ಟಿ ವಿನವ್ರಿಗೂ ಪ್ರಾರ್ಥನೆ ಮಾಡ್ತೇನೆ, ಸುವರ್ಣ ಟಿ ವಿ ಸೇರಿ ಸುಳ್ಳು ಮಾತ್ರ ಹೇಳಬೇಡಿ.
ಬ್ರಹ್ಮ ಬಂದರೂ ವಾಪಸ್ ತಗೊಳಲ್ಲ. ಇದು ರಾಜ್ಯದ ಜಿಲ್ಲೆಯ ಮತದಾರರಿಗೆ ಗೊಂದಲವನ್ನು ನಿರ್ಮಾಣ ಮಾಡೋಂಥ ಪ್ರಯತ್ನ ಕೆಲವರು ನಡೆಸ್ತಾ ಇದ್ದಾರೆ. ನಾನು ಅದಕ್ಕೋಸ್ಕರ ಹೇಳಿದೆ, ನನ್ನ ನಿರೀ ನಿರೀಕ್ಷೆಗೆ ಮೀರಿ ಬೆಂಬಲ ಸಿಗ್ತಾ ಇದೆ. ಈ ಚುನಾವಣೆಯಲ್ಲಿ ನೂರಕ್ಕೆ ನೂರು ನಾನು ಗೆಲ್ತೇನೆ. ಗೆದ್ದು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಮಾಡೋದಕ್ಕೆ Shivamogga ಜಿಲ್ಲೆಯ ಮತದಾರರ ಪರವಾಗಿ ನಾನು ಕೈ ಎತ್ತುತ್ತೇನೆ ಅನ್ನೋ ವಿಶ್ವಾಸ ನನಗಿದೆ. ದಿನ ನೂರಾರು ಫೋನ್ಗಳು, ಯಾವ ಕಾರಣಕ್ಕೂ ಹಿಂದೆ ಹೋಗಬೇಡಿ, ಮುಂದೆ ಇಟ್ಟಿರೋಂಥ ಹೆಜ್ಜೆ ಹಿಂದೆ ಸರ್ಕೋಬೇಡಿ. Shivamogga ಲೋಕಸಭಾ ಕ್ಷೇತ್ರದ ಎಲ್ಲ ವಿಧಾನಸಭಾ ಕ್ಷೇತ್ರಗಳು ಪ್ರವಾಸ ನಾನು ಮಾಡ್ಕೊಂಡು ಬಂದಿದ್ದೇನೆ. ನಾನಂತೂ ಇಷ್ಟೊಂದು ಬೆಂಬಲ ಸಿಗತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನನ್ನ ನಿರೀಕ್ಷೆಗೆ ಮೀರಿ ಬೆಂಬಲ ಸಿಗ್ತಾ ಇದೆ. ಕಾಂಗ್ರೆಸ್ನಲ್ಲಿರುವಂಥ ವ್ಯಕ್ತಿಗಳು ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಪರ್ಸನಲ್ ಆಗಿ ಬಂದು ಹೇಳ್ತಾ ಇದ್ದಾರೆ, ನಮ್ಮ ಮನೆಗೂ ಬಂದು ಹೋಗ್ತಾ ಇದ್ದಾರೆ, ನಾವು ಖಂಡಿತ ನಿಮಗೆ ಬೆಂಬಲ ಕೊಡ್ತೀವಿ. ಇಷ್ಟು ವರ್ಷದಿಂದ ಭಾರತೀಯ ಜನತಾ ಪಾರ್ಟಿಲಿ ಇದ್ದಂಥ ನೀವು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತಾ ಇರೋಂಥ ಸಂದರ್ಭ ನೋಡಿದಾಗ ಒಂದು ಕುಟುಂಬದ ಕೈಯಲ್ಲಿ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಇರೋದು ನೀವು ಸಹಿಸ್ತಾ ಇಲ್ಲ. ಇಡೀ ರಾಜ್ಯದ ಕಾರ್ಯಕರ್ತರ ನೋವಿದೆ, ಆ ನೋವಿಗೆ ಸ್ಪಂದಿಸ್ತಾ ಇದ್ದೀರಾ. ಹಿಂದುತ್ವದ ಹೋರಾಟಗಾರರಿಗೆ ಅನ್ಯಾಯ ಆಗಿದೆ ಅನ್ನೋ ಮಾತು ನೀವು ಹೇಳ್ತಾ ಇದ್ದೀರಾ. ನೀವೊಬ್ಬ ನಿಷ್ಠಾವಂತ ಕಾರ್ಯಕರ್ತರಾಗಿರೋದ್ರಿಂದ ನಿಮಗೆ ಪೂರ್ಣ ಬೆಂಬಲವನ್ನು ನಾವು ಕೊಡ್ತೇವೆ ಅನ್ನೋಂಥ ಅಂಶವನ್ನು ಇಡೀ ಜಿಲ್ಲೆಯ ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ನ ಅನೇಕ ಪ್ರಮುಖರು ಹೇಳ್ತಾರೆ. ನಿಜಕ್ಕೂ ನಂಗೆ ತುಂಬ ಸಂತೋಷ ಆಗಿದೆ. ನಾನು ಅದಕ್ಕೋಸ್ಕರ ಹೇಳಿದೆ, ನನ್ನ ನಿರೀ ನಿರೀಕ್ಷೆಗೆ ಮೀರಿ ಬೆಂಬಲ ಸಿಗ್ತಾ ಇದೆ. ಈ ಚುನಾವಣೆಯಲ್ಲಿ ನೂರಕ್ಕೆ ನೂರು ನಾನು ಗೆಲ್ತೇನೆ. ಗೆದ್ದು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಮಾಡೋದಕ್ಕೆ Shivamogga ಜಿಲ್ಲೆಯ ಮತದಾರರ ಪರವಾಗಿ ನಾನು ಕೈ ಎತ್ತುತ್ತೇನೆ ಅನ್ನೋ ವಿಶ್ವಾಸ ನನಗಿದೆ. ದಿನ ನೂರಾರು ಫೋನ್ಗಳು, ಯಾವ ಕಾರಣಕ್ಕೂ ಹಿಂದೆ ಹೋಗಬೇಡಿ, ಮುಂದೆ ಇಟ್ಟಿರೋಂಥ ಹೆಜ್ಜೆ ಹಿಂದೆ ಸರ್ಕೋಬೇಡಿ. ಅವ್ರ ಪ್ರೀತಿ, ಅವ್ರ ವಿಶ್ವಾಸ ನೋಡಿದಾಗ ಎಷ್ಟರ ಮಟ್ಟಿಗೆ ಹಾಲಿ ಸಂಸತ್ತರ ಬಗ್ಗೆ ಆಕ್ರೋಶ ಇದೆ ಅಲ್ಲಿ ಕಾಣ್ತಾ ಇದೆ. ನನಗಾಗಿರೋಂಥ ಅನ್ಯಾಯ ಇದೆಲ್ಲವನ್ನು ಗಮನಿಸಿ ಖಂಡಿತ ನಾವು ನಿಮಗೆ ಬೆಂಬಲ ಕೊಡ್ತೇವೆ, ನಿಮ್ಮನ್ನು ಗೆಲ್ಲಿಸ್ತೇವೆ ಅನ್ನೋಂಥ ಮಾತು ಅವರೆಲ್ಲ ಹೇಳ್ತಾ ಇರೋದು ತುಂಬ ಸಂತೋಷ ಆಗಿದೆ. B J P, Congress, J D S ಯಾವುದು ಪಕ್ಷ ಇಲ್ಲದೆ ಇರೋರು ಈಶ್ವರಪ್ಪನವ್ರಿಗೆ ಈಶ್ವರಪ್ಪನ ಬೆಂಬಲ ಕೊಡೋಕ್ಕೆ ಬರ್ತಾರೆ ಅಂತ ಕಾರ್ಯಕರ್ತರು ಒಂದು ಬೂತಿಗೆ ಇಬ್ಬರು ಪ್ರಮುಖರು, ಈ ರೀತಿ ಆ ಎಲ್ಲ ಸಮಾಜದವರು ಅದ್ರ ಬರ್ತಾ ಇದ್ದಾರೆ, ಆಯ್ಕೆ ಮಾಡ್ತಾ ಇದ್ದಾರೆ. ಅಲ್ಲಿ ನಮ್ಮ ಕಾರ್ಯಕರ್ತರು ಹೋಗ್ತಾ ಇದ್ದಾರೆ. ನನಗೆ ಯಾರು ಬೆಂಬಲ ಕೊಡಬೇಕು ಅಂತ ಹಿತೈಷಿಗಳಿದ್ದಾರೆ, ಅವ್ರನ್ನ ಕೂರಿಸ್ಕೊಂಡು ಅದು ಬಿ ಜೆ ಪಿಯಲ್ಲಿ ಇದ್ದವ್ರು ಇರ್ಬೋದು, ಕಾಂಗ್ರೆಸ್ನಲ್ಲಿ ಇದ್ದಿರ್ಬೋದು, ಜೆ ಡಿ ಎಸ್ನಲ್ಲಿ ಇದ್ದೇ ಇರ್ಬೋದು, ಯಾವುದೋ ಪೊಲಿಟಿಕಲ್ ಪಾರ್ಟಿಲಿ ಇಲ್ಲದೆ ಇರ್ಬೋದು, ಅವ್ರನ್ನ ಒಂದು ಬೂತಿಗೆ ಇಬ್ಬರು ಇಬ್ಬರು ಅಂತ ಯೋಚನೆ ಮಾಡಿ ಕರೆಸ್ತಾ ಇದ್ದೀವಿ. ಹೌದು ಹೌದು, ಎಲ್ಲ ಬೂತ್ನಲ್ಲೂ ಕೂಡ ನಾವು ಬೂತ್ ಸಮಿತಿ ಮಾಡ್ತೇವೆ. ಬ್ರಹ್ಮ ಬಂದರೂ ವಾಪಸ್ ತಗೊಳಲ್ಲ. ಇದು ರಾಜ್ಯದ ಜಿಲ್ಲೆಯ ಮತದಾರರಿಗೆ ಗೊಂದಲವನ್ನು ನಿರ್ಮಾಣ ಮಾಡೋಂಥ ಪ್ರಯತ್ನ ಕೆಲವರು ನಡೆಸ್ತಾ ಇದ್ದಾರೆ.
ನಾನು ಯಾರು ಕೂಡ ಈ ಗೊಂದಲದಲ್ಲಿ ಬೀಳೋಂಥ ಅವಶ್ಯಕತೆ ಇಲ್ಲ. ನೂರಕ್ಕೆ ನೂರು ನಾನು ನಿಲ್ತೇನೆ, ಇದು ಸ್ಪಷ್ಟವಾಗಿ ಹೇಳ್ತೇನೆ. ಬರೀ ನಿಲ್ಲೋದಷ್ಟೇ ಅಲ್ಲ, ನಂದು ಚುನಾವಣೆಗೆ ನೂರಕ್ಕೆ ನೂರು ಗೆಲ್ತೇನೆ, ಈ ವಿಶ್ವಾಸ ನನಗಿದೆ.
ಉಳಿದೆಲ್ಲ ಟಿ ವಿನವರಿಗೆ ನನಗೆ ಮತ್ತೆ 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 ನಂಗೆ ರೇಗಿಸ್ಬೇಡಿ. ಅವ್ರು ಮಾತಾಡ್ತಾರಂತೆ, ಇವ್ರು ಮಾತಾಡ್ತಾರಂತೆ ಅಂಥದ್ದು ಇನ್ನೊಂದು ಪದ ಏನು, ಸಹಮತ ವ್ಯಕ್ತಪಡಿಸ್ತಾರಂತೆ, ಹಾಂ, ಸಕಾರಾತ್ಮಕ.
ಸಕಾರಾತ್ಮಕ ಸಕಾರಾತ್ಮಕ ಸಕಾರಾತ್ಮಕ.
ನಾನು ಅದಕ್ಕೆ ಹೇಳ್ತೀನಿ, ಬ್ರಹ್ಮ ಬಂದರೂ ಕೂಡ ನನ್ನ ನಿಲ್ಲೋನೆ. ಸುಳ್ಳು ಸುದ್ದಿಗಳು ಟಿ ವಿಗಳ ಮುಖಾಂತರ ಬರಬಾರ್ದು. ನಡ್ಡಾ ನಂಗೆ ಫೋನು ಮಾಡಿಲ್ಲ, ಸಕಾರಾತ್ಮಕ ಅವ್ರಿಗೆ ಬೆಂಬಲನೂ ಮಾತುಗಳು ಆಡಿಲ್ಲ. ನಾನು ಚುನಾವಣೆ ಸ್ಪರ್ಧೆ ಮಾಡೋನೆ. ನಿಮ್ಮ ಅದಕ್ಕೆ ಕೈ ಮುಗಿದು ಕೇಳ್ತೀನಿ. ಯಾಕಂದರೆ ಈ ರೀತಿ ರೇಗದಾಗ ಸಿಟ್ಟು ಬಂದಾಗ ನನಗೆ ನಾನು ಯಾವ ಯಾವ ಪದಗಳು ಬಳಸ್ತಿದ್ದೀನೋ ನನಗೆ ಅರ್ಥ ಆಗಲ್ಲ. ಇವತ್ತಲ್ಲ, ನಾನು ಮುಂಚೆಯಿಂದಲೂ ಹೀಗೆ ಬಂದಿರೋನು. ನಾನು ಎಲ್ಲ ಟಿ ವಿನವ್ರಿಗೂ ಪ್ರಾರ್ಥನೆ ಮಾಡ್ತೇನೆ, ಸುವರ್ಣ ಟಿ ವಿ ಸೇರಿ ಸುಳ್ಳು ಮಾತ್ರ ಹೇಳಬೇಡಿ.